ಸಂಸ್ಕೃತ, ಸದ್ಗುಣ, ಸಂತೃಪ್ತಿ, ಸತ್ಕಾರ, ಸತ್ಯಾನ್ವೇಷಣೆ, ಸತ್ಪ್ರಜೆ, ಸಂಕಷ್ಟ, ಸುಕೃತ, ಸಂಪ್ರೀತ, ಸಂತುಷ್ಟ, ಸಂಕಲ್ಪ. Hi kids, welcome to learning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಕನ್ನಡದಲ್ಲಿ ಕೆಲವೊಂದು ಪದಗಳನ್ನ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. In this video we learn about how to write Kannada words. Kannada ತುಂಬ ಈಸಿ ಇದೆ, ಯಾರು ಕಷ್ಟ ಅಂತ ಅನ್ಕೋಬೇಡಿ. ಇಷ್ಟಪಟ್ಟು ಕಲಿತ್ರೆ ಯಾವುದೇ ವಿಚಾರ ಆದರೂ ಕಷ್ಟ ಅನ್ಸಲ್ಲ. ಹಾಗಾಗಿ ನೀವು ಯಾವುದೇ ವಿಷಯನ ಕಲಿಬೇಕಾದ್ರೆ ಇಷ್ಟಪಟ್ಟು ಕಲೀರಿ. ತುಂಬ ಕಾನ್ಸಂಟ್ರೇಷನ್ ಮುಖ್ಯ ಆಗುತ್ತೆ. ಸೊ ಇಂಟ್ರೆಸ್ಟಿಂದ ಕಲೀರಿ, ಆಗ ಯಾವುದೇ ಆದರೂ ತುಂಬ ಈಸಿ ಇರುತ್ತೆ. So first word Sanskrit. First word Sanskrit. ಸ ಅನುಸ್ವಾರ ಮತ್ತೆ ಸ ಸಂಸ್ಕೃ, ಸೊ ಕಾವತ್ತು ಹಾಗೆ ಒಟ್ರು ಸುಳಿ ತ, ಸಂಸ್ಕೃತ. ಇದನ್ನ english ಲೆಟರ್ಸ್ಲಿ ಹೇಗೆ ಬರೆಯೋದು ತಿಳ್ಕೊಳ್ಳಿ. ಇದು english ಮೀನಿಂಗ್ ಅಲ್ಲ, english ಲೆಟರ್ಸ್ಲಿ ಹೇಗೆ ಬರೆಯೋದು ಅಂತ ನಾನಿಲ್ಲಿ ಬರೀತೀನಿ. ಇದರಿಂದ ಕನ್ನಡ ಮೀಡಿಯಂ ಅವ್ರಿಗೆ ಅಥವಾ ಕನ್ನಡ ಇನ್ನೂ ಕಲ್ತಿಲ್ಲದೆ ಇರೋದ್ರ ಇಲ್ದ ಇದರಿಂದ ಕನ್ನಡ ಮೀಡಿಯಂ ಅವ್ರಿಗೆ ಹಾಗೆ ಇನ್ನೂ ಕನ್ನಡ ಕಲಿತಾ ಇರೋರಿಗೆ ಈಸಿ ಆಗಲಿ ಅಂತ english ಲೆಟರ್ಸ್ಲಿ ಬರೀತಾ ಇದ್ದೀನಿ. ಸಾಗೆ ಯಾವೆಲ್ಲ letter? S A, very good. ಇಲ್ಲಿ ಅನುಸ್ವಾರಕ್ಕೆ ಮ ಸೌಂಡ್ ಬಂದಿದೆ, ಹಾಗಾಗಿ ಎಂ ಬರಿಬೇಕು. ಕೆಲವೊಂದು ಕಡೆ ನ ಸೌಂಡ್ ಬರುತ್ತೆ, ಆಗ ಎನ್ ಬರಿಬೇಕು. ಹಿಂದಿನ ಸಾಕಷ್ಟು ವಿಡಿಯೋದಲ್ಲಿ ಈ ಪ್ರತಿಯೊಂದು ಕನ್ನಡ ಅಕ್ಷರಗಳಿಗೆ ಯಾವೆಲ್ಲ english ಲೆಟರ್ಸ್ನ ಬರಿಬೇಕು ಅಂತ ಹೇಳ್ಕೊಟ್ಟಿದ್ದೀನಿ. ಅದನ್ನು ನೋಡಿದ್ರೆ ನಿಮಗೆ ಈಗ ಈಸಿ ಆಗುತ್ತೆ. ನೆಕ್ಸ್ಟ್ ಸ್ಕ್ರೂ, ಎಸ್. ನೆಕ್ಸ್ಟ್ ಯಾವ ಸೌಂಡ್ ಬರುತ್ತೆ? ಕ್, ಅದಕ್ಕೆ ಕೆ. ನೆಕ್ಸ್ಟ್ ರ್ ಸೌಂಡ್ ಬರುತ್ತೆ, ಅದಕ್ಕೆ ಆರ್. ಉ, ಊಗೆ you. ಸಂಸ್ಕೃ ತ, T A. SAMSKRUTA, Sanskrit. Kannada ಸ್ಪಷ್ಟವಾಗಿ ಓದೋದಕ್ಕೆ ಬರದೇ ಇರೋರಿಗೆ ಈ ಥರ english ಲೆಟರ್ಸ್ನ ಓದೋದ್ರಿಂದ ಇಲ್ಲಿ ಯಾವ ವರ್ಡ್ ಬರೆದಿದೆ ಅಂತ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ. ನೆಕ್ಸ್ಟ್ ಸದ್ಗುಣ. ಸ ದಾಕೊಂಬುದು ಗಾವತ್ತು ನ, ಸದ್ಗುಣ. ಇಲ್ಲಿ ನಾವು ಒಂದನ್ನು ಗಮನಿಸಬೇಕು, ಸದ್ಗುಣ ಅಂತ ಹೇಳಿಲ್ಲ, ಸದ್ಗುಣ. ನ ಅನ್ನೋ ಅಕ್ಷರನ ಪ್ರೊನೌನ್ಸ್ ಮಾಡುವಾಗ ನಾಲ್ಗೆನ ಮಡಚಿ ಹೇಳ್ತೀವಿ, ಹಾಗಾಗಿ ಈ ನಾನೇ ಬರಿಬೇಕು.
ಈ ನ ಬರಿಬಾರ್ದು, ತಪ್ಪಾಗುತ್ತೆ. ಸದ್ಗುಣ ಅಂತ ಅಂದಾಗ ಈ ಥರ ಬರಿಬೇಕು. ಆದರೆ ನಾವು ಸದ್ಗುಣ ಅಂತ ಹೇಳಿಲ್ಲ, ಆ ಥರ ವರ್ಡ್ ಇಲ್ಲ, ಸದ್ಗುಣ ಅಂತ ಹೇಳಿರೋದು. ಹಾಗಾಗಿ ಈ ವರ್ಡ್ ಸರಿ, ಸಾರಿ, ಈ ಲೆಟರ್ ಸರಿ ಆಗುತ್ತೆ. ಎಸ್ ಎ ಸ ಆಯಿತು. ಗು ಫಸ್ಟ್ the sound ಬರುತ್ತೆ, ಅದಕ್ಕೆ ಡಿ, ಗ ಸೌಂಡ್ಗೆ ಜಿ ಯು, ನಾಗೆ ಎನ್ ಎ, ಸದ್ಗುಣ. SADGUNA, ಸದ್ಗುಣ. ನೆಕ್ಸ್ಟ್ ಸಂತೃಪ್ತಿ. ಸ ಅನುಸ್ವಾರ ತಾ ಬರೆದು ಒಟ್ರು ಸುಳಿ, ಹಾಗೆ ಪಾಗುಡಿಸು ಪಿ ಬರೆದು ತಾವತ್ತು, ಸಂತೃಪ್ತಿ. ಎಸ್ ಎ ಅನುಸ್ವಾರಕ್ಕೆ ನ ಸೌಂಡ್ ಬಂದಿದೆ, ಹಾಗಾಗಿ ಎನ್. ಹಿಂದೆ ಸಂಸ್ಕೃತದಲ್ಲಿ ಯಾವ ಸೌಂಡ್ ಬಂದಿತ್ತು? ಮ ಸೌಂಡ್, ಹಾಗಾಗಿ ಎಂ ಬರೆದಿದ್ವಿ. ನೆಕ್ಸ್ಟ್ ತೃ, TRU ತಿ. ಫಸ್ಟ್ ಪ ಸೌಂಡ್ ಬರುತ್ತೆ, ಹಾಗಾಗಿ ಪಿ, ತಿಗೆ TI, ಸಂತೃಪ್ತಿ. ಎಲ್ಲರೂ ಖುಷಿಯಾಗಿ ಕಲಿತಿದ್ದೀರಾ ಅಲ್ವಾ? Very good. ಸತ್ಕಾರ. ಸ ತ ಇಲ್ಲಿ ತ ಕಾವತ್ತು ಹಾಗೆ ರ, ಸತ್ಕಾರ. SATKARA, ಸತ್ಕಾರ. ನೆಕ್ಸ್ಟ್ ಸತ್ಯಾನ್ವೇಷಣೆ. ಸ ತ ಇಲ್ಲಿ ತಾ ಯಾವತ್ತು, ಈಗ ಸತ್ಯ ಆಯಿತು. ನ್ವೇಷಣೆ, ನೇ ಬರೆದು ವಾವತ್ತು ದೀರ್ಘ ಕೊಟ್ಟರೆ ನ್ವೇ ಆಯಿತು. ನೆಕ್ಸ್ಟ್ ಶ, ಮತ್ತೆ ಇಲ್ಲಿ ನೇ, ನೇನ ನಾಲ್ಗೆ ಮಡ್ಚಿ ಹೇಳಿದ್ದೀವಿ. ಸತ್ಯಾನ್ವೇಷಣೆ ಅಂತ ಹೇಳಿಲ್ಲ, ನೇ ಅಂತ ಹೇಳಿದ್ದೀವಿ. ಹಾಗಾಗಿ ಈ ನಾನ ಬರಿಬೇಕು. SATYA, ಸತ್ಯ ಆಯಿತು. ಸತ್ಯಾನ್, ಸೊ ಎನ್ ವೇ, VE, ಕೆಲವೊಂದು ಕಡೆ WEನು ಬರಿಬೇಕಾಗುತ್ತೆ. SHA ನೇಗೆ NE, ಸತ್ಯಾನ್ವೇಷಣೆ. ಎಷ್ಟು ಈಸಿ ಇದೆ ಅಲ್ವಾ? ನೋಡಿದ್ರ ಕನ್ನಡ ವರ್ಡ್ಸ್ ತುಂಬ ಈಸಿ ಇದೆ, ನೀವು ಅರ್ಥ ಮಾಡ್ಕೊಂಡು ಕಲಿಬೇಕು. ಸೊ ನೆಕ್ಸ್ಟ್ ಸತ್ಪ್ರಜೆ. ಸಾ ಬರ್ದು ತಾ ಬರ್ದು ಪಾವತ್ತು ರಾವತ್ತು, ಸತ್ಪ್ರ ಆಯಿತು. ನೆಕ್ಸ್ಟ್ ಜೆ, ಸತ್ಪ್ರಜೆ. SATPRA, ಸತ್ಪ್ರ ಜೆ, JE, ಸತ್ಪ್ರಜೆ. ನೆಕ್ಸ್ಟ್ ಸಂಕಷ್ಟ. ಸ ಅನುಸ್ವಾರ ಕ ಶ ಬರೆದು ಠಾವತ್ತು ಸಂಕಷ್ಟ. SANKASHTA, ಸಂಕಷ್ಟ. ನೆಕ್ಸ್ಟ್ ಸುಕೃತ. ಸಾಕೊಂಬು ಸು, ಕಾ ಬರ್ದು ಒಟ್ರು ಸುಳ್ಳಿ ಹಾಗೆ ತ, ಸುಕೃತ. SUKRUTA, Sukrita. Next ಸಂಪ್ರೀತಿ. ಸ ಅನುಸ್ವಾರ ಪಾಗುಡಿಸು ಪಿ, ಪಿಗೆ ರಾವತ್ತು ದೀರ್ಘ. ಸಂಪ್ರೀ ಅಂತ ಎಳೆದು ಹೇಳಿರೋದ್ರಿಂದ ದೀರ್ಘ ಕೊಡಬೇಕು. ಮತ್ತು ತ, SAMPREETA, ಸಂಪ್ರೀತ. ನೆಕ್ಸ್ಟ್ ಸಂತುಷ್ಟ. ಸ ಅನುಸ್ವಾರ ತಾಕೊಂಬು ತು, ಶ ಬರ್ದು ಟಾವತ್ತು ಸಂತುಷ್ಟ. SANTUSHTA, ಸಂತುಷ್ಟ. ನೆಕ್ಸ್ಟ್ ಸಂಕಲ್ಪ. ಸಾ ಬರ್ದು ಅನುಸ್ವಾರ ಕ ಲಾಗೆ ಪಾವತ್ತು ಸಂಕಲ್ಪ. SANKALPA, ಸಂಕಲ್ಪ. ನೆಕ್ಸ್ಟ್ ಸ್ವೀಕೃತಿ. ಸಿ ಅಕ್ಷರ ಸಾಗುಡಿಸು ಸಿ ಬರೆದು ಸ್ವೀ ಅಂತ ಒಟ್ಟಾಗಿ ಹೇಳಿರೋದ್ರಿಂದ ವಾವತ್ತು ಮತ್ತು ದೀರ್ಘ, ಕೃ ಕಾಗೆ ಒಟ್ರ ಸುಳ್ಳಿ ಹಾಗೆ ತಿ ತಾಗುಡಿಸು ತಿ, ಸ್ವೀಕೃತಿ. SWEEKRUTI, ಸ್ವೀಕೃತಿ. ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ. ಸಾ ಬರ್ದು ವಾವತ್ತು ಸ್ವ, ಪಾ ಬರ್ದು ನಾವತ್ತು ಸ್ವಪ್ನ. SWAPNA, SWA ಸ್ವ ಆಯಿತು, PNA ಪ್ನ ಆಯಿತು, ಸ್ವಪ್ನ. ಸ್ವಪ್ನ ಅಂದರೆ ಕನಸು. ನೆಕ್ಸ್ಟ್ ಸ್ವರಾಕ್ಷರ. ಸ ವಾವತ್ತು ರ ಕ್ಷ ರ ಸ್ವರಾಕ್ಷರ. S W A R A K S H A R A ಸ್ವರಾಕ್ಷರ. S W A R A K S H A R A ಸ್ವರಾಕ್ಷರ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಾವು ಎಷ್ಟೆಲ್ಲ ಪದಗಳನ್ನ ಕಲ್ತ್ಕೊಂಡ್ವಿ, ಮತ್ತೊಮ್ಮೆ ನೋಡೋಣ. ಸಂಸ್ಕೃತ, ನನ್ನ ಜೊತೆ ನೀವು ಹೇಳಿ ಟ್ರೈ ಮಾಡಿ, ಈಸಿ ಆಗುತ್ತೆ. ಸದ್ಗುಣ, ಸಂತೃಪ್ತಿ, ಸತ್ಕಾರ, ಸತ್ಯಾನ್ವೇಷಣೆ, ಸತ್ಪ್ರಜೆ, ಸಂಕಷ್ಟ, ಸುಕೃತ, ಸಂಪ್ರೀತಿ, ಸಂತುಷ್ಟ, ಸಂಕಲ್ಪ. ನೀವು ಹೇಗೆ ಉಚ್ಚಾರಣೆ ಮಾಡ್ತಾ ಇದ್ದೀನಿ ಅಂತಲೂ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಸ್ವೀಕೃತಿ, ಸ್ವಪ್ನ, ಸ್ವರಾಕ್ಷರ.